ಆದರೆ ಒಬ್ಬ ಜ್ಞಾನಿಗೂ ಅಜ್ಞಾನಿಗಿರುವ ವ್ಯತ್ಯಾಸ ಇಷ್ಟೇ. ಅಜ್ಞಾನಿ ಪ್ರತಿಯೊಂದು ಪರಿಸ್ಥಿತಿಗಳಲ್ಲೂ ಈ ಥರ ಮನಸ್ಥಿತಿಯನ್ನು ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮಾಡಿಕೊಂಡು ಅಲ್ಲಿ ನಿಮಿತ್ತ ನೋಡಿಕೊಂಡು, ರೀಸನ್ ನೋಡಿಕೊಂಡು, ಕಾರಣ ನೋಡಿಕೊಂಡು ತನ್ನಲ್ಲಿ ವಿಪರೀತವಾಗ್ತಾನೆ. ತಮ್ಮವರಾಗಿದ್ದರೆ, ತನ್ನೇ ತಪ್ಪಾಗಿದ್ದರೆ ಸುಮ್ಮನಾಗ್ಬಿಡ್ತಾನೆ. ಅದು ಬೇರೆಯವರು ಅದಕ್ಕೆ ನಿಮಿತ್ತ ಆದರು ಅಂತ ಗೊತ್ತಾದರೆ ಎಗರಾಡ್ತಾನೆ. ಇದು ಮನಸ್ಥಿತಿ ಈ ಥರ ಆಗೋಗಿದೆ. ಇದು ಅನಾರೋಗ್ಯಕರ ಮನಸ್ಥಿತಿ, ಬಲಹೀನ ಮನಸ್ಥಿತಿ ಉಳ್ಳವರು ಅಜ್ಞಾನಿಗಳು ಅಂತ ಕರೆಸ್ಕೊಳ್ತಾರೆ ಇವರನ್ನು. ಇದನ್ನೇ ಚಂಚಲತೆ, ಅಶಾಂತಿ, ವಿಕಾರ ಅಂತ ಕರೆಸ್ಕೊಳ್ಳುತ್ತೆ. ಆದರೆ ಒಬ್ಬ ಜ್ಞಾನಿ ಇದು ಯಾವುದನ್ನು ನೋಡೋದಿಲ್ಲ. ಆಯಿತು ಆಯಿತು, ಅದಕ್ಕೆ ನಿಮಿತ್ತ ಯಾರು ಅಂತನೂ ನೋಡೋದಿಲ್ಲ, ಅದು ಹೇಗಾಯಿತು ಅಂತ ನೋಡೋದಿಲ್ಲ. ನನ್ನ ತಟ್ಟೆಯಲ್ಲಿ ಬಂದು ಊಟ ನಾನು ಮಾಡಬೇಕು.